ಉಳ್ಳಾಲದ ಶ್ರೀ ಚೀರುಂಭ ಭಗವತಿ ಕ್ಷೇತ್ರದಲ್ಲಿ ಪ್ರತಿ ವರ್ಷದಂತೆ ಈ ಬಾರಿಯೂ ತೆನೆ ಪೂಜೆ, ಹೊಸ ಕುರಲ್ ಕಟ್ಟುವ ಕ್ರಮ ಸಂಪ್ರದಾಯದಂತೆ ನಡೆಯಿತು. ಗುರಿಕಾರರು, ಆಚಾರಪಟ್ಟವರು, ಕಾರಣವರು, ಆಡಳಿತ ಮಂಡಳಿಯ ಪದಾಧಿಕಾರಿಗಳ ಸಮ್ಮುಖ ಭತ್ತದ ಗದ್ದೆಯಲ್ಲಿ ಪ್ರಾರ್ಥನೆ ಸಲ್ಲಿಸಿದ ನಂತರ ತೆನೆಗಳನ್ನು ಆಯ್ದು ಶ್ರೀ ಕ್ಷೇತ್ರದ ಭಂಡಾರ ಮನೆಗೆ ತಂದು ಪೂಜೆ ಸಲ್ಲಿಸಿದ ಬಳಿಕ ಕುರಲ್ ಕಟ್ಟುವ ಕ್ರಮ ಸಂಪ್ರದಾಯದಂತೆ ನಡೆಯಿತು.
ಗಳಿಗನ ಈ ನೇರಕ್ಕೆ ಒದಗಿ ಬಂದಿಟ್ಟು ಅಮೃತ ಗಳಿಗೆಲಿ ಔಟಾನ ನೊರಚೆವುಡಕ್ಕೆ ಕೋಟೆ ಪೇಂಟ ನಾಡು ನಗರಕ್ಕೆ ದೊರ್ನಂಗಕ್ಕೆ ದಾರಿ ತಿಳ್ಪುನ ತಕ್ಕ ಕಾಲ ಎಲ್ಲ ಭಕ್ತನ್ಮಾರ್ಕ್ ಧನಧಾನ್ಯ ಸಂಪತ್ತಿನ ಅನುಗ್ರಹಿಸಿಟ್ಟು ಮೇಲ್ಕಾಲದ ಎರಗನಂಗಕ್ಕೆ ಕಾವೇರಿ ಔಟಾನ ನೊರಕನಂತೆ ಕಾರ್ಯಭಾಗತನ ಕೆಟ್ಟನೆ ವಿಘ್ನ ಬರ್ತಾದೆ ಚಂದದಲ್ಲಿ ನೆರವೇರ್ತಿಡು ತರುಣಂಗಕ್ಕೆ ಪುಣ್ಯಕೀರ್ತಿ ಸಮ್ರಾಟಿ ನಾವರ್ಕು ಕಾರ್ಯಕಾರ್ತಿಕಾರ್ಯಕಾರನೆ.
ಈಗ
ಎಲ್ಲರೂ ಬಾಕಿ ನಾಲಿನಾಡು ನೂರಿನಲ್ಲಿ ಕರ್ಣಮ್ಮಾರಾಯ ಕೆಡಮನ ತಾಣಕಾರನ್ ತರವಾಡು ಕಾರ್ತಕ್ಕೆ ಕಾರಣ ಮಂಚಮಾರು ಒತ್ತೋರ್ನಿಸಿತು ಗ್ರಾಮത്തിലെ ಮಹಾಜನನಾಯ ಲಕ್ಷ್ಮೀ ವಿಷ್ಣುಮೂರ್ತಿ ದೇವನಂ ಮಗನ ഞങ്ങളെല്ലാവരും ಭಯಭಕ್ತಿ ಭಾವದಲ್ಲಿ ಆರಾಧಿಕನೆ ಸಮ್ರಾಟಿ ಕಾವೇರಿ ಕಾರ್ಯಕಾರ್ತಿ ಕಾರ್ಯಕಾರನ ಮುನ್ನಡೆಸಿಟ್ಟು ಭಕ್ತಿಯೋಡಾಕ್ತೆ ಪ್ರಾರ್ಥನೆಯನ್ನ ಇನ್ನಿಪ್ಪ ಎಲ್ಲಾರು ಒತ್ತೋರ್ನಿಸಿಟ್ಟು ಅನಂತ ಚತುರ್ದಶಿನೇ ನಲ್ಲೆ ನಾಲ್ ನಲ್ಲೆ ಮೂ ಗಳಿಗೆ ಕಂಡಿಟ್ಟು ಶ್ರೀ ಚೀರುಂಭ ಭಗವತಿ ಕ್ಷೇತ್ರದ ಮಾದಕನ್ಮಾರ ಔಟಾನ ನೋಡ್ಕೊಂಡು ಚೆಲ್ಲಿಟ್ಟು ತೀರ್ಮಾನಿಸಿದ ಪ್ರಕಾರ ಇನ್ನಿಪ್ಪ ಈ ಸ್ಥಳದಲ್ಲಿ ಬೆಳಿಗ್ಗೆ.
ಅಪಾರ ಸಂಖ್ಯೆಯ ಭಕ್ತಾದಿಗಳು ಈ ವೇಳೆ ಹಾಜರಿದ್ದರು.